ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿಯವರು ಬರೋದು ಬೇಡ ಅಂತ ಯಾರಾದರೂ ಹಾಗೆ ಸ್ಟೇಟ್ಮೆಂಟ್ ಕೊಡ್ತಾರೇನ್ರಿ? ಅವರ ಮನೆಗೆ ಹೋಗೋದು, ಒಂದು ಆಮಂತ್ರಣ ಪತ್ರಿಕೆ ಕೊಡೋದು, ಹೊರಗೆ ಬಂದು ನಿಮಗೆ ಟಿ ವಿಯವರಿಗೆ ಹೇಳೋದು ಅವ್ರಿಗೆ ಹುಷಾರಿಲ್ಲಪ್ಪ, ಅವರು ಬರೋದಿಲ್ಲ ಅಂತೆ ಅಂತ ಅಲ್ವಾ? It is not belongs to, ಇದರ ಅರ್ಥ ಏನು ರೀ? It is not belongs to Shaiva and Shakta. ನಾವೆಲ್ಲ ಶೈವ ಪಂಥದವರು, ನೀವು ಅಲ್ಲಿ ದೇವಸ್ಥಾನವೇ ಆಗಲಿಲ್ಲ, ಪೀಠವೇ ಆಗಲಿಲ್ಲ, ಪ್ರಾಣ ಪ್ರತಿಷ್ಠೆ ಎಲ್ಲಿ ಮಾಡ್ತೀರಿ? ಮೋದಿಯವರು ರಾಮ ರಾಮನನ್ನು ಕೈ ಹಿಡ್ಕೊಂಡು ಚಿತ್ರ ಹಿಡು ಹಾಕೋದು, ಫೋಟೋ ಹಾಕೋದು, ಎಲ್ಲಿ ನೋಡಿದ್ರು ನೀವು ರಾಜಕೀಯ ಮಾಡ್ಬೋದು, ನಾವು ಮಾತಾಡಬಾರ್ದು. ನೀವು ರಾಜಕೀಯ ಮಾಡ್ತೀರಿ, ನೀವು ರಾಜಕೀಯ. ಇವತ್ತು ಪೇಜಾವರ ಶ್ರೀಗಳು, ಸಣ್ಣ ಶ್ರೀಗಳು ಈಗ ಇರುವವರು, ಅವ್ರು ಬೆಳಗಿಂದ ಸಂಜೆಯವರಿಗೆ ರಾಜಕೀಯ ಮಾತಾಡ್ತಾ ಇದ್ದಾರೆ. ಇವರಿಗೆ ಉಡುಪಿಯಲ್ಲಿರೋದು ಎಂಟು ಮಠ, ಅದರಲ್ಲಿ ನಾಲ್ಕು ನಾಲ್ಕು ಎರಡು ಗುಂಪು, ಅದನ್ನು ಸರಿ ಮಾಡಲಿಕ್ಕೆ ಆಗೋದಿಲ್ಲ ಇವ್ರ ಹತ್ರ. ಯಾವ ಮುಸ್ಲಿಂ ವಿರೋಧ ಮಾಡಿದ್ದಾರೆ ಈಗ ಇವತ್ತಿನ ಕಾರ್ಯಕ್ರಮಕ್ಕೆ, ನಾಡ್ದು ಕಾರ್ಯಕ್ರಮಕ್ಕೆ? ಇಲ್ಲ. ದೇವಸ್ಥಾನವನ್ನು ಪೂರ್ಣಗೊಳಿಸದೆ ಮಾಡ್ತಾ ಇರೋದು ಹಿಂದೂ ಧರ್ಮಶಾಸ್ತ್ರದ ಆಗಮಶಾಸ್ತ್ರದ ಪ್ರಕಾರ ತಪ್ಪು. ಹೋರಾಟ ಆದದ್ದು ಇಡೀ ದೇಶದ ಮತ್ತು ಜಗತ್ತಿನ ಹಿಂದೂಗಳ ಅಸ್ಮಿತೆಯಾಗಿ ರಾಮ ರಾಮ ಜನ್ಮಭೂಮಿ ಹೋರಾಟ ಆಯ್ತು. ಆಗ ನಾವು ಅಲ್ಲಿ ಇದ್ವಿ ಇದ್ವಿ ಆ ಹೋರಾಟದಲ್ಲಿ. ಆ ಕಾರಣಕ್ಕೆ ನಮ್ಮ ಮೇಲೆಲ್ಲ ಕೇಸುಗಳಾಯಿತು. ಇವನ್ ಸಿ ಬಿ ಐನವರು ಬಾಬ್ರಿ ಮಸೀದ್ ಬಿದ್ದ ಮೇಲೆ ಒಂದು ಗಂಟೆ ಮಂಗಳೂರಲ್ಲೇ ನನ್ನನ್ನು ಒಂದು ಹೋಟೆಲಲ್ಲಿ ಕೂತ್ಕೊಳಿಸಿ ಕ್ವಶನ್ ಮಾಡಿದ್ದಾರೆ. ನಾನು ಬಾಲಾ ಠಾಕ್ರೆಯನ್ನು ಭೇಟಿಯಾಗಿದ್ವಿ ಅದಕ್ಕಿಂತ ಮೊದಲು, ನಿಮಗೂ ಅವರಿಗೂ ಏನು ಸಂಬಂಧ ಇತ್ಯಾದಿ. ಅಂದರೆ ಲಕ್ಷಾಂತರ ಜನ ಈ ರೀತಿ ಕೇಸುಗಳನ್ನು, ಸಾವಿರಾರು ಜನರು ಸತ್ತಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಸೊ ಆಗ ಅದು ಹಿಂದೂ, ನಾನು ಭಾಷಣ ಮಾಡಿದ್ದು ಹೇಗಿತ್ತು ಅಂದರೆ, ಅದು ಹಿಂದೂ ರಾ ಇದು ರಾಮ ಮಂದಿರ ಅಲ್ಲ, ರಾಷ್ಟ್ರ ಮಂದಿರ ಆಗಬೇಕು ಅಂತ ಹೇಳಿದ್ದೆ ನಾನು. ರಾಮ ಎಲ್ಲರನ್ನೂ ತನ್ನೊಟ್ಟಿಗೆ ಕರೆದುಕೊಂಡು ಹೋಗುವಂಥ ಒಂದು ಭಾವನೆ ಇದ್ದವ. ಸೊ ಅದೆಲ್ಲ ಆಯಿತು, ಈಗ ಅದರ ಬಗ್ಗೆ ಚರ್ಚೆ ಇಲ್ಲ. ಮಂದಿರ ಆಗಿ ಆಯಿತು, ಆಗಬೇಕಾದ್ದು ಈಗ ಉದ್ಘಾಟನೆ ಆಗಬೇಕಿತ್ತು. ಈ ಸಂದರ್ಭದಲ್ಲಿ ಅಲ್ಲಿಯ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ ಎರಡು ಸ್ಟೇಟ್ಮೆಂಟು ಕೊಟ್ಟರು. ಒಂದು, ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿಯವರು ಬರೋದು ಬೇಡ ಅಂತ. ಯಾರಾದರೂ ಹಾಗೆ ಸ್ಟೇಟ್ಮೆಂಟ್ ಕೊಡ್ತಾರೇನ್ರಿ? ಅವರ ಮನೆಗೆ ಹೋಗೋದು, ಒಂದು ಆಮಂತ್ರಣ ಪತ್ರಿಕೆ ಕೊಡೋದು, ಹೊರಗೆ ಬಂದು ನಿಮಗೆ ಟಿ ವಿಯವರಿಗೆ ಹೇಳೋದು ಅವ್ರಿಗೆ ಹುಷಾರಿಲ್ಲಪ್ಪ, ಅವರು ಬರೋದಿಲ್ಲ ಅಂತೆ ಅಂತ ಅಲ್ವಾ? ಯಾರಾದರೂ ಪತ್ರಿಕಾಗೋಷ್ಠಿ ಕರೆದು ಅವ್ರಿಗೆ ಹುಷಾರಿಲ್ಲ ಹೇಳಿದ್ದೇವೆ, ಅವ್ರು ಬರೋದು ಬೇಡ. ಸಿ ತುಂಬ ಒಂದು ರೀತಿ ಅರೋಗೆನ್ಸಿ ಟಾಕ್ಸ್ ಅವರದ್ದು. ನಾನೀಗ ಎರಡು ಮೂರು ಅವರ ಪ್ರೆಸ್ ಮೀಟ್ ನೋಡಿದೆ. ಎರಡನೇದು, ಈಗ ಏಕಾಏಕಿ ಮೊ ಎರಡು ಸ್ಟೇಟ್ಮೆಂಟ್ ಬಂತು ಈಗ ಅವರದ್ದು. ಈಗ ಇದು ಗಲಾಟೆ ಆದಮೇಲೆ ಎರಡನೇ ಸ್ಟೇಟ್ಮೆಂಟು ಬಂತು. ಫಸ್ಟ್ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವರು? It it is not belongs to, ಇದರ ಅರ್ಥ ಏನು ರೀ? It is not belongs to Shaiva and Shakta.
ಅದರ ಅರ್ಥ ಎಂತ? ನಮಗೆ ಶೈವರಿಗೆ ಮತ್ತು ಬೇರೆ ಪಂಥದವರಿಗೆ ಅದು ದೇವಸ್ಥಾನ ಸಂಬಂಧಪಟ್ಟದಲ್ಲ ಅಂತಲೇ ಹೇಳಿದರು. ಈಗ ಪುನಃ ರಿವರ್ಸ್ ಹೇಳಿದರು, ಏನಂತಂದರೆ ನಾನು ಹೇಳಿದ್ದು ಪೂಜಾ ವಿಧಾನದ ಬಗ್ಗೆ ಮಾತ್ರ ಅಂತ. ಹಾಗಿದ್ರೆ ಮೊದಲೇ ಅದನ್ನ ಹೇಳಬೇಕಿತ್ತಲ್ಲ. ಒನ್ ಅಂದರೆ ಅವರು ಈ ಅಗ್ರೆಸಿವ್ ಆಗಿ ಹುಚ್ಚುಚ್ಚಾಗಿ ಹೇಳಿಕೆ ಕೊಡ್ತಾ ಇರೋದು ಅಂತಂದರೆ ಅಲ್ಲಿ ಒಂದು ಸರಿಯಾದ ನಾಯಕತ್ವ ಇಲ್ಲ, ಇದು ಒಂದು. ಎರಡನೇದು, ಇದು ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ತಕ್ಕೊಂಡಿದ್ದಾರೆ. ಸೊ ಆ ಪೊಲಿಟಿಕಲಿ ಮೋಟಿವೇಶನ್ ತಗೊಂಡಾಗ ಅಲ್ಲಿಂದ ಬರುವ ಸೂಚನೆಗಳನ್ನು ಇವರು ಪಾಲಿಸ್ತಾರೆ. ಪಾಲಿಸುವಾಗ ಅದು ಎಲ್ಲಿಂದ ಎಲ್ಲಿಗೂ ಹೋಗ್ತಾ ಉಂಟು. ಸೊ ಈಗ ರಮಾನಂದ ಪಂಥ, ಈ ರಮಾನಂದ ಪ ಅವರು ಇರುವುದು ಸಂತರು ಹದಿನೈದನೇ ಶತಮಾನ. ಬಾಬ್ರಿ ಮಸೀದಿಯನ್ನು ಕೆಡಗಿದೆ ಯಾವಾಗ? ನ ಹತ್ತೊಂಬತ್ತನೇ ಶತಮಾನ, ಹೌದಾ? ಎಷ್ಟು ಡಿಫ್ರೆನ್ಸ್ ಆಯ್ತು ಅಲ್ಲಿಗೆ? ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಸುಮಾರು ನಾನ್ನೂರು ವರ್ಷಗಳ ವ್ಯತ್ಯಾಸ ಆಯಿತು. ಹಾಗಿದ್ರೆ ಅಷ್ಟು ಈ ನಾಲ್ಕು ಶತಮಾನಗಳ ಕಾಲ ಅಲ್ಲಿ ರಮಾನಂದ ಪಂಥ ಪೂಜೆ ಮಾಡ್ತಾ ಇತ್ತಾ ಬಾಬ್ರಿ ಮಸೀದಿ ಬೀಳುವ ಮೊದಲು? ಕ್ಲಾರಿಟಿ ಆಗಬೇಕಲ್ಲ. ನೀವು ಅಂಥದ್ದನ್ನು ಎಬ್ಬಿಸಿ ಹಾಕಿದರೆ ಈ ಪ್ರಶ್ನೆಗಳು ಬಂದೇ ಬರ್ತದೆ. ಸೊ ನೀವು ಇಂತಹ ಸಂಘಟನೆ ಮತ್ತು ಕಾರ್ಯಕ್ರಮಗಳನ್ನು ಮಾಡುವಾಗ ಸಾರ್ವಜನಿಕವಾಗಿ ಅನಗತ್ಯ ಗೊಂದಲ ಮತ್ತು ಪ್ರಶ್ನೆಗಳು ಉದ್ಭವಿಸುವ ರೀತಿಯಲ್ಲಿ ನಿಮ್ಮ ವರ್ತನೆ ಇರಬಾರ್ದು. ಈಗ ನೀವು ಬೇರೆಯವರಿಗೆ ನೀವು ಯಾಕೆ ಹಾಗೆ ಮೊಸರಲ್ಲಿ ಕಲ್ಲು ಹುಡುಕ್ತೀರಿ, ನೀವು ಯಾಕೆ ಅದ್ರ ವಿರೋ ಅಯ್ಯೋ ಮರ, ನೀವು ಎಬ್ಬಿಸಿ ಹಾಕೋದು, ಮೊಸರು ನಿಮ್ಮದೇ ಕಲ್ಲು ನಿಮ್ಮದೇ, ನಾವೆಂತ ಮಾಡೋದು? ಈಗ ಕಾಂಗ್ರೆಸ್ನವರು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಅಲ್ಲ, ಕೆ ಕೊಟ್ಟಿದ್ದಾರಾ? ಇಲ್ಲ. ಬೇರೆ ಪಕ್ಷದವರು ಏನಾದ್ರು ಕೊಟ್ಟಿದ್ದಾರಾ? ಪೂಜೆ ಆಗ್ತದೆ, ಉದ್ಘಾಟನೆ ಆಗ್ತದೆ, ಅದು ರಾಜಕೀಯ ಆಗಿದೆ, ನಾವು ಬರೋದಿಲ್ಲ. ಈಗ ಜಗದ್ಗುರು ಶಂಕರಾಚಾರ್ಯ ಏನು ನಾಲ್ಕು ಆಧಾರ ಸ್ತಂಭ ಅವರು. ಈ ದೇಶದಲ್ಲಿ ಹಿಂದೂ ಸಮಾಜ ಏನಾದ್ರು ಇವತ್ತು ಉಳ್ಕೊಂಡಿದ್ದಿದ್ರೆ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳುಂಟು, ಅದು ಬೇರೆ. ಉಳಿದುಕೊಂಡಿದ್ದಿದ್ರೆ ಶಂಕರಾಚಾರ್ಯರಿಂದ ಅಲ್ವಾ? ಆಯಿತು, ಅವರು ಹೇಳ್ತಾರೆ ಈಗ ನಮ್ಮ ನಾವೆಲ್ಲ ಶೈವ ಪಂಥದವರು, ನೀವು ಅಲ್ಲಿ ದೇವಸ್ಥಾನವೇ ಆಗಲಿಲ್ಲ, ಪೀಠವೇ ಆಗಲಿಲ್ಲ, ಪ್ರಾಣ ಪ್ರತಿಷ್ಠೆ ಎಲ್ಲಿ ಮಾಡ್ತೀರಿ? ಸಹಜ ಅಲ್ಲ. ಸೊ ಅವರು ಅವರೇನು ಏನೋ ಒಂದು ಯಾವುದೋ ಒಂದು ಸಣ್ಣ ಮಠದಲ್ಲಿದ್ದುಕೊಂಡು ಮೊನ್ನೆ ನಿನ್ನೆ ಸ್ವಾಮಿ ಥ ಸಾವಿರಾರು ವರ್ಷಗಳ ಒಂದು ಇತಿಹಾಸದ ಒಬ್ಬ ಗುರುಗಳು ಅದನ್ನು ಹೇಳುವಾಗ ಅದನ್ನು ಕೇಳುವ ತಾಳ್ಮೆ ಇಲ್ಲ. ಇಷ್ಟಾಗಿ ನಿಮಗೇನು ಅವಸರ ಇತ್ತು? ಈಗ ಏನಪ್ಪ ಇನ್ನೊಂದು ವರ್ಷ ಬಿಟ್ಟು ಮಾಡ್ಬೋದಿತ್ತಲ್ಲ, ಇನ್ನೂ ಚಂದ ಮಾಡ್ಬೋದಿತ್ತಲ್ಲ. ಅಂದರೆ ನಿಮಗೆ ಇಲೆಕ್ಷನ್ ಮೊದಲು ಒಂದು ಸುದ್ದಿ ಆಗಬೇಕು. ಈ ಇಲೆಕ್ಷನ್ ಮೊದಲು ಸುದ್ದಿ ಆಗಬೇಕು ಹೇಳಿ ನೀವು ಮಾಡಿದಿರಿ. ಮಾಡಿದ ಮೇಲೆ ನೀವು ಪ್ರತಿಯೊಂದನ್ನು ಬಿ ಜೆ ಪಿ ಮೋದಿಯವರು ರಾಮ ರಾಮನನ್ನು ಕೈ ಹಿಡ್ಕೊಂಡು ಚಿತ್ರ ಹಿಡು ಹಾಕೋದು, ಫೋಟೋ ಹಾಕೋದು, ಎಲ್ಲಿ ನೋಡಿದ್ರು ಮೋ ನೀವು ರಾಜಕೀಯ ಮಾಡ್ಬೋದು, ನಾವು ಮಾತಾಡಬಾರ್ದು. ನೀವು ರಾಜಕೀಯ ಮಾಡ್ತೀರಿ, ನೀವು ರಾಜಕೀಯ, ನೀವು ಸುಮ್ಮನಿರಿಯಪ್ಪ. ಅದನ್ನು ಯಾರೋ ಒಂದು ಪಂಥದ ಇದು ಸ್ವಾಮಿಗಳಿಗೆ ಪುರೋಹಿತರಿಗೂ ಅದನ್ನು ಬಿಟ್ಟು ಟ್ರಸ್ಟ್ ಇದೆ, ಯಾರು ಮಾತನಾಡದೆ ಅವರಷ್ಟಕ್ಕೆ ಅವರು ಮಾಡಲಿ, ನೀವು ಸುಮ್ಮನೆ ಇರಬೇಕಲ್ಲ. ಇವತ್ತು ಪೇಜಾವರ ಶ್ರೀಗಳು, ಸಣ್ಣ ಶ್ರೀಗಳು ಈಗ ಇರುವವರು, ಅವ್ರು ಬೆಳಗಿಂದ ಸಂಜೆಯವರೆಗೆ ನಮ್ಮ ಇದು ರಾಜಕೀಯ ಮಾತಾಡ್ತಾ ಇದ್ದಾರೆ. ಸಿ, ಅವರು ಗುರುಗಳು, ಗುರುಗಳಾಗಿ ಗುರು ಏನು ಮಾತಾಡಬೇಕು ಅದನ್ನು ಮಾತಾಡಿದರೆ ನಾನು ಕೇಳ್ತೇನೆ, ಅವ್ರು ರಾಜಕೀಯ ಮಾತಾಡಿದರೆ ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ಇವರಿಗೆ ಉಡುಪಿಯಲ್ಲಿರೋದು ಎಂಟು ಮಠ, ಅದರಲ್ಲಿ ನಾಲ್ಕು ನಾಲ್ಕು ಎರಡು ಗುಂಪು, ಅದನ್ನು ಸರಿ ಮಾಡಲಿಕ್ಕೆ ಆಗೋದಿಲ್ಲ ಇವ್ರ ಹತ್ರ. ಈಗ ನಾವು ಕೇಳಬೇಕಾಗ್ತದೆ ಇಂಥದ್ದನ್ನೆಲ್ಲ. ಈ ಪ್ರಶ್ನೆಗಳನ್ನ ನೀನು ಕೇಳಬೇಕಾ? ಇಬ್ಬರಿಗೆ ಎರಡು ಪಂಚಾಂಗ, ಅಲ್ಲಿ ಒಂದು ಪಂಚಾಂಗ ಮಾಡಲಿಕ್ಕಾಗಲಿಲ್ಲ ನಿಮ್ಮ ಹತ್ರ. ಮಧ್ವಾಚಾರ್ಯ ಬಂದು ಇಷ್ಟು ವರ್ಷ ಆಯಿತು, ನೀವೆಂತ ನೀವು ನಮಗೆ ಉಪದೇಶ ಕೊಡೋದು? ಹೊಡಿತೀರಿ, ಹಿಂದೂ ಸಮಾಜ ಹೊಡಿತೀರಿ, ಹಾಗೆ ಹೀಗೆ ಅಂತ ಇವರೆಂತ ಉಪದೇಶ ಕೊಡೋದು? ಹಾಗಾಗಿ ರಾಮ ಮಂದಿರ ಆಗಿದೆ, ಆಗ್ತದೆ, ಆಗಬೇಕು, ಮುಗಿದಿದೆ. ಅದರ ಕ ಅದರ ಇದೇನು ಇನ್ನು ಡಿಸ್ ಏನು ಹೇಳ್ತಾರೆ, ಜಗಳಗಳ ಡಿಸ್ಪ್ಯೂಟ್ ಏನಿಲ್ಲ. ಯಾವ ಮುಸ್ಲಿಂ ವಿರೋಧ ಮಾಡಿದ್ದಾರೆ ಈಗ ಇವತ್ತಿನ ಕಾರ್ಯಕ್ರಮಕ್ಕೆ, ನಾಡ್ದು ಕಾರ್ಯಕ್ರಮಕ್ಕೆ? ಇಲ್ಲ, ಯಾರು ವಿರೋಧ ಮಾಡಲಿಲ್ಲ. ಇವರು ಇವ್ರು ಏನೇನೋ ಮಾಡಿಕೊಂಡು ಕೆದಕ್ತಾ ಕೆದಕಿಕೊಂಡು ಸಮಸ್ಯೆ ಸೃಷ್ಟಿ ಮಾಡಿಕೊಳ್ತಾ ಇದ್ದಾರೆ. ಒಂದು, ದೇವಸ್ಥಾನವನ್ನು ಪೂರ್ಣಗೊಳಿಸದೆ ಮಾಡ್ತಾ ಇರೋದು ಹಿಂದೂ ಧರ್ಮಶಾಸ್ತ್ರದ ಆಗಮಶಾಸ್ತ್ರದ ಪ್ರಕಾರ ತಪ್ಪು ಅಂತ ಅದಕ್ಕೂ ಹೇಳಬೇಕಲ್ಲ ಅವ್ರ ಉತ್ತರ. ಎರಡನೇದು, ಪಂಥದ್ದು ಈಗ ಯಾಕೆ ಹೇಳಿ ಹೇಳ್ಬೋದಿತ್ತು ಅವ್ರು ಸಹಜವಾಗಿ. ನೋಡಿಯಪ್ಪ, ಇದು ಹಿಂದೂಗಳ ದೇವಸ್ಥಾನ, ಎಲ್ಲರಿಗೂ ಒಂದೇ ಈಕ್ವಲ್ ಗೌರವ, ಎಲ್ಲರೂ ಬನ್ನಿ. ಪೂಜೆ ನಮ್ಮಲ್ಲಿ ತುಂಬ ಆರಾಧನಾ ಪದ್ಧತಿ ಉಂಟು, ನಾವು ಜನರಲ್ಲಾಗಿ ಯಾವುದೋ ಒಂದು ಆರಾಧನಾ ಪದ್ಧತಿ ಮಾಡ್ತೇವೆ, ಇಷ್ಟು ಹೇಳಿದರೆ ಸಾಕಿತ್ತಲ್ಲ. ನಾವು ಹೇಳಿದ್ದು ಆ ಶಬ್ದಗಳ ಪ್ರಯೋಗ ಯಾಕೆ ಮಾಡಿದ್ದು? ಅದು ಮೊದಲನೇ ಸ್ಟೇಟ್ಮೆಂಟಲ್ಲಿ ಕ್ಲಿಯರ್ ಇದೆ, it not belongs to ಅಂತಲೇ ಹೇಳಿದ್ದಾರೆ. ಈಗ ಹೇಳ್ತಾರೆ ಅದು ಆರಾಧನಾ ಪದ್ಧತಿ ಅಂತ. ಆರಾಧನಾ ಪದ್ಧತಿಯನ್ನು ಕೂಡ ಇವರು ಎಲ್ಲರನ್ನೂ ಕೂತ್ಕೊಳಿಸಿ ಮಾಡಬೇಕಲ್ಲ, ಯಾರೋ ನಾಲ್ಕು ಜನ ತೀರ್ಮಾನ ತಗೊಳ್ಳೋದಲ್ಲ ಅಲ್ಲ ಅಲ್ವಾ? ಮತ್ತು ಈ ಪಂಥಗಳ ಯಾವುದು ಮಾಡೋದು ಹೇಳೋದೊಂದು ಸಮಸ್ಯೆ ಆಗ್ತದೆ. ಎಲ್ಲ ಧರ್ಮದಲ್ಲೂ ಉಂಟು ಏನೇನು ಬೇರೆ ಬೇರೆ ಭಿನ್ನ ಆರಾಧನೆ. ಹಾಗೆ ಇವರು ನಮ್ಮದು ಋಷಿ ಪರಂಪರೆ, ಹಿಂದೂ ಧರ್ಮ ಋಷಿ ಪರಂಪರೆ, ಬೇಕಾದಷ್ಟು ಉತ್ತರಗಳಿದೆ ಅದರಲ್ಲಿ. ಇಂಥ ಸಂದರ್ಭಗಳಲ್ಲಿ ಹೇಗೆ ಬೇಕಾದಷ್ಟಿದೆ. ಹಾಗಾಗಿ ಇದು ರಾಮ ಜನ್ಮಭೂಮಿಯ ಟ್ರಸ್ಟಿನವರು ಇದನ್ನು ಹಿಂದೂ ಸಮಾಜದ ಆಸ್ತಿ ಹೇಳೋದನ್ನು ಪ್ರಜ್ಞೆಯಲ್ಲಿ ಇಟ್ಟುಕೊಳ್ಬೇಕು. ಎಲ್ಲ ಜಾತಿಯ ಹುಡುಗರು ಇದರಲ್ಲಿ ಸತ್ತಿದ್ದಾರೆ, ಎಲ್ಲ ಜಾತಿಯ ಹುಡುಗರು ಇದರಲ್ಲಿ ಸಫರ್ ಆಗಿದ್ದಾರೆ, ಹೋರಾಟ ಮಾಡಿದ್ದಾರೆ. ಇದು ಸಮಗ್ರ ಹಿಂದೂ ಸಮಾಜದ ಆಸ್ತಿ ರಾಮ ಮಂದಿರ. ನೀವು ಅದನ್ನು ಸಣ್ಣ ಮಾಡ್ತೇನೆ ಅಂತ ಶುರು ಮಾಡಿದರೆ ಅಫ್ಕೋರ್ಸ್ ರಾಮ ನೋಡಿಕೊಳ್ತಾನೆ, ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಎರಡನೇದು, ನಿಮ್ಮ ಹುಚ್ಚು ಹೇಳಿಕೆಗಳಿಂದಲೇ ರಾಮ ಮಂದಿರದ ಉದ್ಘಾಟನೆಗಳಿಗೆ ವಿಘ್ನ ಬರ್ತಾ ಉಂಟು. I repeat, ನಿಮ್ಮ ಹುಚ್ಚು ಹೇಳಿಕೆಗಳಿಂದ ರಾಮ ಮಂದಿರದ ಉದ್ಘಾಟನೆಗಳಿಗೆ ಕಿರಿಕಿರಿ ಆಗ್ತಾ ಉಂಟು ಮತ್ತು ಸಮಸ್ಯೆ ಸೃಷ್ಟಿಯಾಗ್ತಾ ಉಂಟು. ನೀವೇ ಒಂದು ಸಮಯ ಇದು ಸಮಚಿತ್ತದಿಂದ ವರ್ತನೆ ಮಾಡಿ ಮತ್ತು ರಾಮ ಮಂದಿರದ ಉದ್ಘಾಟನೆ ಒಳ್ಳೆಯದಾಗಿ ಚೆಂದ ಆಗಲಿ ಹೇಳಿ ನಾನು ಪ್ರಾರ್ಥಿಸಿಕೊಂಡು ರಾಮ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಮತ್ತು ರಾಮ ಮಂದಿರ ಹೇಳ್ಬೋದು ನಮ್ಮ ಭಾರತದ ಒಂದು ಸಮಸ್ತ ಸಮಾಜಕ್ಕೆ ಒಂದು ಒಳ್ಳೆಯ ಕೇಂದ್ರ ಆಗಿ ಬರಲಿ ಅಂತ ನಾನು ಹೇಳ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.